ಕಲ್ಪತರು ನಾಡು ತುಮಕೂರು ದಸರಾ ವೈಭವ, ಹೆಲಿಕಾಪ್ಟರ್ನಲ್ಲಿ ಸಿಟಿ ರೌಂಡ್ಸ್, ಜಿಲ್ಲಾಡಳಿತದಿಂದ ವಿನೂತನ ಪ್ರಯೋಗ. ಪ್ರಿಯ ಸ್ನೇಹಿತರೆ, ದಸರಾ ಬಂತಂದ್ರೆ ಸಾಕು ನಮ್ಮ ಮನ ಮನಸ್ಸುಗಳಲ್ಲಿ ಗುನುಗುವ ಹಾಡೇ ಮೈಸೂರು ದಸರಾ ಎಷ್ಟೊಂದು ಸುಂದರ, ಈಗ ತುಮಕೂರು ದಸರಾ ಎಷ್ಟೊಂದು ಸುಂದರ ಎನ್ನುವ ಸಂದರ್ಭ ಬಂದಿದೆ. ಹೌದು ಕಣ್ರಿ, ಅಷ್ಟರ ಮಟ್ಟಿಗೆ ತುಮಕೂರು ದಸರಾ ಮೈಸೂರು ದಸರಾಗೂ ಸೆಡ್ಡು ಹೊಡೆದು ಸದ್ದಿಲ್ಲದೆ ಸಜ್ಜಾಗುತ್ತಿದೆ. ಎಸ್, ಈ ದಸರಾ ವೈಭವದ ಜೊತೆಗೆ ಇನ್ನೊಂದು ವಿಶೇಷ ಏನು ಗೊತ್ತೇನ್ರಿ? ಎಂದೂ ಕೂಡ ಹೆಲಿಕಾಪ್ಟರ್ನಲ್ಲಿ ಓಡಾಡದವರು ತುಮಕೂರು ದಸರಾ ಉತ್ಸವದಲ್ಲಿ ಹೆಲಿಕಾಪ್ಟರ್ ರೈಡ್ ಮಾಡಬಹುದು. ಈ ಹೆಲಿಕಾಪ್ಟರ್ ಓಡಾಟ ಫ್ರೀ ಅಂತ ಮಾತ್ರ ತಿಳ್ಕೊಬೇಡಿ, ಅದಕ್ಕೂ ರೇಟ್ ಫಿಕ್ಸ್ ಮಾಡಲಾಗಿದೆ. ತುಮಕೂರು ಜಿಲ್ಲಾಡಳಿತದಿಂದ ಈ ವಿನೂತನ ಪ್ರಯೋಗ ಮಾಡಲಾಗಿದ್ದು, 3990 ರೂಪಾಯಿ ಕೊಟ್ಟರೆ ನಾವು ಹೆಲಿಕಾಪ್ಟರ್ನಲ್ಲಿ ಓಡಾಡಬಹುದಾಗಿದೆ. ತುಮಕೂರು ಹೆಲಿಪ್ಯಾಡ್ನಿಂದ ಟೇಕ್ ಆಫ್ ಆಗುವ ಹೆಲಿಕಾಪ್ಟರ್ ಒಮ್ಮೆ 5 ಮಂದಿಯನ್ನು ಹೊತ್ತು ಹೊರಡಲಿದೆ. ಗಗನ ಚುಂಬಿಸುವ ಮೋಡಗಳ ಅಡಿಯಲ್ಲಿ ಹೊರಟ ಹೆಲಿಕಾಪ್ಟರ್ ಮೊದಲಿಗೆ ಸಿದ್ಧಗಂಗಾ ಮಠವನ್ನು ದರ್ಶನ ಮಾಡಿ, ನಂತರ ಮಂದರಗಿರಿ ಬೆಟ್ಟ ವೀಕ್ಷಿಸಿ, ಹಾಗೆ ರಾಮಮಂದಿರ ಬೆಟ್ಟಕ್ಕೆ ತಲೆಬಾಗಿ ತುಮಕೂರಿನ ಪ್ರಸಿದ್ಧ ತಾಣಗಳಲ್ಲಿ ಒಂದಾದ ದೇವರಾಯನ ದುರ್ಗದ ಸುಂದರ ಕಾನನದ ಸೌಂದರ್ಯವನ್ನು ಮೇಲಿಂದಲೇ ಅಲಂಕರಿಸಿ ಯೋಗ ಭೋಗ ನರಸಿಂಹನಿಗೆ ಕೂತಲ್ಲಿಯೇ ಸಾಷ್ಟಾಂಗ ನಮಸ್ಕಾರ ಮಾಡಿ, ನಂತರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ, ಸಿದ್ದರ ಬೆಟ್ಟ ನೋಡಿಕೊಂಡು ನಂತರ ತುಮಕೂರಿನ ವಿಹಂಗಮ ನೋಟ ನೋಡುವಷ್ಟರಲ್ಲಿ 12 ನಿಮಿಷ ಕಳೆದಿರುವುದು ಗೊತ್ತಾಗುವುದಿಲ್ಲ. ಈ 12 ನಿಮಿಷಗಳ ಓಡಾಟವನ್ನು ನಾವು ಹೆಲಿಕಾಪ್ಟರ್ನಲ್ಲಿ ಮಾಡಿ ಸುಂದರ ಕ್ಷಣಗಳನ್ನು ಸವಿಯಬಹುದಾಗಿದೆ. ನಂತರ ಕೊನೆಯಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದ ಹೆಲಿಪ್ಯಾಡ್ಗೆ ಬಂದಿರುತ್ತೇವೆ. ಒಟ್ಟಾರೆ ತುಮಕೂರಿನ ಪ್ರಮುಖ ಪ್ರವಾಸಿ ತಾಣಗಳನ್ನು ಹೆಲಿಕಾಪ್ಟರ್ನಿಂದ ವೀಕ್ಷಿಸುವ ಸುವರ್ಣ ಅವಕಾಶವನ್ನು ಈ ಬಾರಿ ತುಮಕೂರು ದಸರಾ ಉತ್ಸವದಲ್ಲಿ ನಾವೆಲ್ಲರೂ ಬಳಸಿಕೊಳ್ಳೋಣ. ಏನಂತೀರಾ?